ಅಲಹಳ್ಳಿ ರಾಕ್ ಪಾರ್ಟ್ ಅನ್ನೋ ಬಸವ ಇವತ್ತು ತೀರೋಗ್ಬಿಟ್ಟೈತೆ. ಅದು ನೋಡಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮಗೂ ತೋರಿಸ್ಕೊಡ್ತೀನಿ. ಆಲ್ರೆಡಿ ಅಲ್ಲಿ ಎತ್ತಿ ಮೆರವಣಿಗೆ ಮಾಡೋಕೆ ರೆಡಿ ಮಾಡ್ಕೊಟ್ಟವ್ರೆ. ನಮಗೂ ಈಗಲೇ ಗೊತ್ತಾಗಿರೋದು. ಹೋಗ್ತಾ ಇದ್ದೀನಿ ಹತ್ತತ್ರ. ಹೊಟ್ಟೆ ಉರಿಯುತ್ತೆ ಅದು ನೋಡಿದ್ರೆ.
ಇದೇ ಈ ವರ್ಷ ಉಳ್ಸ್ಕೊಂಡಿರೋದು.
ಹಾಂ.
ಇದೇ ಬೇಕಾದ್ರೆ.
ಅದು 7,000ಕ್ಕೂ ಮಾತಾಡಿದ್ನಲ್ಲ, ಅದನ್ನ ಅದು ಮಡಿಕೊಂಡಿತ್ತೆ ಈ ಸತಿ. ಅದು 7,000ಕ್ಕೆ ವ್ಯಾಪಾರ ಮಾಡಿ ಬೇಡ ಅನ್ಕ ಬಿಟ್ಬಿಟ್ಟು ಬಂದು ಬಂದು ವ್ಯಾಪಾರ ಮಾಡಿದ್ ಅದನ್ನ 7,000 ರೂಪಾಯಿಗೆ ಯಾರವ ಅದನ್ನ.
ಎಲ್ಲ ಹೋಗಿದ್ದಾಗ.
ಇವತ್ತು ಎಷ್ಟು ಸ್ಮೂತಾಗಿ ಮಲ್ಗೈತೆ ಬಸವ. ಬೆಂಕಿ ಕಂಡ್ರೆ ಬೆಂಕಿ ತೆಗ್ದು ಕೊಂಬಲ್ ಮೈ ಮೇಲೆ ಎಸ್ಕೊಯ್ತೀವಿ ಬಸವ. ಹೊಟ್ಟೆ ಉರಿಯುತ್ತೆ.
ಮಾತ್ರ ಇವ್ರು ಬೋರಂಗ್ ಹೊಡೆಯಕ್ಕೆ ಬಂದ ಟೀ ಅಂಗಡಿ ಹತ್ರ ನಿಂತಿದ್ರು, ನೀರು ಹಾಕೋರು ಸುಮ್ಮನೆ ಏಯ್ ಹೋಗ್ ಸೈಡಿ ಅಂತಂದೆ. ಸುಮ್ಮನೆ ಹೆಸರು ಹೇಳಿದ ತಕ್ಷಣ ಬರ ಸೈಡ್ ಹೋಗಪ್ಪ ಅಂದಿದ್ದಕ್ಕೆ ಹೋಯ್ತಾಯ್ತು. ನಿಮ್ದು ನಿಮ್ಮ ಕಡೆಯವರಾ, ಸರಿ ಅಣ್ಣ ಆಯ್ತಣ್ಣ ಅಂತ ಹೊಡೆಯಕ್ಕೆ ಬಂದ ವಾಪಸ್ ಹೋದಕ್ಕಲ್ಲ.
ಆಮೇಲೆ ಆಟೋದವ್ರು ಓಡಿಸೋದಿಲ್ವಲ್ಲ.
ಏನ್ ಮಾಡ, ಸುಮ್ಮ ಮೂಕ್ರ ಹೋಯ್ತಾ ತಿಗಾಡ್ಕ ಬರ್ತಾ.
ಆ ಒಂದು ಬಸ್ ಚಾಕ್ ತಗ ಮೂಗ್ ಮೇಲೆ ಹೊಡೆದ್ಬಿಟ್ಟವ್ರೆ. ಹಾಂ, ಎತ್ ಕರದ್ಗೆ.